ಜಾತಿ ಗಣತಿಯ ಮರುಪರಿಶೀಲನೆಯ ಪ್ರಶ್ನೆಯೇ ಇಲ್ಲ. ಬಿಜೆಪಿಗರು ವರದಿಯನ್ನ ಓದದೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ವಾಮೀಜಿಗಳ ಬಳಿಯೂ ಜಾತಿವಾರು ಅಂಕಿ ಇರಲಿಲ್ಲ. ಗಣತಿ ಮಾಡಿ ಸರ್ಕಾರ ಈಗ ಅವರಿಗೂ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಲಿ, ಆಕ್ಷೇಪಾರ್ಹ ಅಂಶಗಳಿದ್ರೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಸಚಿವ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ.
ಜಾತಿ ಗಣತಿದು ಈಗಾಗಲೇ ಬಿಹಾರಲ್ಲಿ ಮಾಡಿದ್ದಾರೆ, ಅದೇ ರೀತಿ ತೆಲಂಗಾಣದಲ್ಲೂ ಮಾಡಿದ್ದಾರೆ, ಮತ್ತೆ ಸೀಮಾಂಧ್ರದಲ್ಲೂ ಕೂಡ ಜಾತಿ ಗಣತಿಯ ವರದಿಗಳು ಬಂದಿವೆ. ಅಲ್ಲಿನೂ ಕೂಡ ಪರ ವಿರೋಧವಾದಂತಹ ಕೆಲವು ಅಂಶಗಳನ್ನ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಇಲ್ಲಿನೂ ಕೂಡ ಇದೆ. ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದಂತದ್ದು, ಮತ್ತೆ ಆಗ ಇದ್ದಂತ ನಮ್ಮ ಪಾಪ್ಯುಲೇಷನ್ ಐದು ಕೋಟಿ ಪ್ಲಸ್ ಇರ್ತಾ ಇತ್ತು, ಈಗ ಏಳು ಕೋಟಿ ಇದೆ, ಏಳು ಕೋಟಿ ನಲವತ್ತು ಲಕ್ಷದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇದು ವರದಿ ಅವೈಜ್ಞಾನಿಕ ಅಂತಕ್ಕಂಥ ವಾದ ವಿರೋಧ ಪಕ್ಷದವರು ಹೇಳ್ತಾರೆ. ಆದ್ರೆ ಅವತ್ತಿನ ದಿವಸಕ್ಕೆ ಎರಡ್ ಸಾವಿರದ ಹದಿನೈದಕ್ಕೆ ಯಾವ ಜನಸಂಖ್ಯೆ ಇತ್ತು, ಆ ಜನಸಂಖ್ಯೆಯಲ್ಲಿ ಇವರು ಸುಮಾರು ತೊಂಬತ್ತು ಪರ್ಸೆಂಟ್ ಇಂಡಿವಿಜುವಲ್ ಆಗಿ ಮನೆಗಳಿಗೆ ಭೇಟಿ ಮಾಡಿ ಮನೆಗಳಲ್ಲಿ ಯಾರು ಹಿರಿಯರಿರ್ತಾರೆ ಅವರಿಂದ ಮಾಹಿತಿ ತೆಗೆ.
ಜಾತಿ ಗಣತಿಯ ಮರುಪರಿಶೀಲನೆಯ ಪ್ರಶ್ನೆಯೇ ಇಲ್ಲ. ಬಿಜೆಪಿಗರು ವರದಿಯನ್ನ ಓದದೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ವಾಮೀಜಿಗಳ ಬಳಿಯೂ ಜಾತಿವಾರು ಅಂಕಿ ಇರಲಿಲ್ಲ. ಗಣತಿ ಮಾಡಿ ಸರ್ಕಾರ ಈಗ ಅವರಿಗೂ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಲಿ, ಆಕ್ಷೇಪಾರ್ಹ ಅಂಶಗಳಿದ್ರೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಸಚಿವ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ.
ಜಾತಿ ಗಣತಿದು ಈಗಾಗಲೇ ಬಿಹಾರಲ್ಲಿ ಮಾಡಿದ್ದಾರೆ, ಅದೇ ರೀತಿ ತೆಲಂಗಾಣದಲ್ಲೂ ಮಾಡಿದ್ದಾರೆ, ಮತ್ತೆ ಸೀಮಾಂಧ್ರದಲ್ಲೂ ಕೂಡ ಜಾತಿ ಗಣತಿಯ ವರದಿಗಳು ಬಂದಿವೆ. ಅಲ್ಲಿನೂ ಕೂಡ ಪರ ವಿರೋಧವಾದಂತಹ ಕೆಲವು ಅಂಶಗಳನ್ನ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಇಲ್ಲಿನೂ ಕೂಡ ಇದೆ. ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದಂತದ್ದು, ಮತ್ತೆ ಆಗ ಇದ್ದಂತ ನಮ್ಮ ಪಾಪ್ಯುಲೇಷನ್ ಐದು ಕೋಟಿ ಪ್ಲಸ್ ಇರ್ತಾ ಇತ್ತು, ಈಗ ಏಳು ಕೋಟಿ ಇದೆ, ಏಳು ಕೋಟಿ ನಲವತ್ತು ಲಕ್ಷದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇದು ವರದಿ ಅವೈಜ್ಞಾನಿಕ ಅಂತಕ್ಕಂಥ ವಾದ ವಿರೋಧ ಪಕ್ಷದವರು ಹೇಳ್ತಾರೆ.
ಆದರೆ ಅವತ್ತಿನ ದಿವಸಕ್ಕೆ ಎರಡ್ ಸಾವಿರದ ಹದಿನೈದಕ್ಕೆ ಯಾವ ಜನಸಂಖ್ಯೆ ಇತ್ತು, ಆ ಜನಸಂಖ್ಯೆಯಲ್ಲಿ ಇವರು ಸುಮಾರು ತೊಂಬತ್ತು ಪರ್ಸೆಂಟ್ ಇಂಡಿವಿಜುವಲ್ ಆಗಿ ಮನೆಗಳಿಗೆ ಭೇಟಿ ಮಾಡಿ ಮನೆಗಳಲ್ಲಿ ಯಾರು ಹಿರಿಯರಿರ್ತಾರೆ ಅವರಿಂದ ಮಾಹಿತಿ ತೆಗೆ
ಜಾತಿ ಗಣತಿಯ ಮರುಪರಿಶೀಲನೆಯ ಪ್ರಶ್ನೆಯೇ ಇಲ್ಲ. ಬಿಜೆಪಿಗರು ವರದಿಯನ್ನ ಓದದೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ವಾಮೀಜಿಗಳ ಬಳಿಯೂ ಜಾತಿವಾರು ಅಂಕಿ ಇರಲಿಲ್ಲ. ಗಣತಿ ಮಾಡಿ ಸರ್ಕಾರ ಈಗ ಅವರಿಗೂ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಲಿ, ಆಕ್ಷೇಪಾರ್ಹ ಅಂಶಗಳಿದ್ರೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಸಚಿವ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ.
ಜಾತಿ ಗಣತಿದು ಈಗಾಗಲೇ ಬಿಹಾರಲ್ಲಿ ಮಾಡಿದ್ದಾರೆ, ಅದೇ ರೀತಿ ತೆಲಂಗಾಣದಲ್ಲೂ ಮಾಡಿದ್ದಾರೆ, ಮತ್ತೆ ಸೀಮಾಂಧ್ರದಲ್ಲೂ ಕೂಡ ಜಾತಿ ಗಣತಿಯ ವರದಿಗಳು ಬಂದಿವೆ. ಅಲ್ಲಿನೂ ಕೂಡ ಪರ ವಿರೋಧವಾದಂತಹ ಕೆಲವು ಅಂಶಗಳನ್ನ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಇಲ್ಲಿನೂ ಕೂಡ ಇದೆ. ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದಂತದ್ದು, ಮತ್ತೆ ಆಗ ಇದ್ದಂತ ನಮ್ಮ ಪಾಪ್ಯುಲೇಷನ್ ಐದು ಕೋಟಿ ಪ್ಲಸ್ ಇರ್ತಾ ಇತ್ತು, ಈಗ ಏಳು ಕೋಟಿ ಇದೆ, ಏಳು ಕೋಟಿ ನಲವತ್ತು ಲಕ್ಷದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇದು ವರದಿ ಅವೈಜ್ಞಾನಿಕ ಅಂತಕ್ಕಂಥ ವಾದ ವಿರೋಧ ಪಕ್ಷದವರು ಹೇಳ್ತಾರೆ. ಆದ್ರೆ ಅವತ್ತಿನ ದಿವಸಕ್ಕೆ ಎರಡ್ ಸಾವಿರದ ಹದಿನೈದಕ್ಕೆ ಯಾವ ಜನಸಂಖ್ಯೆ ಇತ್ತು, ಆ ಜನಸಂಖ್ಯೆಯಲ್ಲಿ ಇವರು ಸುಮಾರು ತೊಂಬತ್ತು ಪರ್ಸೆಂಟ್ ಇಂಡಿವಿಜುವಲ್ ಆಗಿ ಮನೆಗಳಿಗೆ ಭೇಟಿ ಮಾಡಿ ಮನೆಗಳಲ್ಲಿ ಯಾರು ಹಿರಿಯರಿರ್ತಾರೆ ಅವರಿಂದ ಮಾಹಿತಿ ತೆಗೆ
ಜಾತಿ ಗಣತಿಯ ಮರುಪರಿಶೀಲನೆಯ ಪ್ರಶ್ನೆಯೇ ಇಲ್ಲ. ಬಿಜೆಪಿಗರು ವರದಿಯನ್ನ ಓದದೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ವಾಮೀಜಿಗಳ ಬಳಿಯೂ ಜಾತಿವಾರು ಅಂಕಿ ಇರಲಿಲ್ಲ. ಗಣತಿ ಮಾಡಿ ಸರ್ಕಾರ ಈಗ ಅವರಿಗೂ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಲಿ, ಆಕ್ಷೇಪಾರ್ಹ ಅಂಶಗಳಿದ್ರೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಸಚಿವ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ.
ಜಾತಿ ಗಣತಿದು ಈಗಾಗಲೇ ಬಿಹಾರಲ್ಲಿ ಮಾಡಿದ್ದಾರೆ, ಅದೇ ರೀತಿ ತೆಲಂಗಾಣದಲ್ಲೂ ಮಾಡಿದ್ದಾರೆ, ಮತ್ತೆ ಸೀಮಾಂಧ್ರದಲ್ಲೂ ಕೂಡ ಜಾತಿ ಗಣತಿಯ ವರದಿಗಳು ಬಂದಿವೆ. ಅಲ್ಲಿನೂ ಕೂಡ ಪರ ವಿರೋಧವಾದಂತಹ ಕೆಲವು ಅಂಶಗಳನ್ನ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ.
ಇಲ್ಲಿನೂ ಕೂಡ ಇದೆ. ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದಂತದ್ದು, ಮತ್ತೆ ಆಗ ಇದ್ದಂತ ನಮ್ಮ ಪಾಪ್ಯುಲೇಷನ್ ಐದು ಕೋಟಿ ಪ್ಲಸ್ ಇರ್ತಾ ಇತ್ತು, ಈಗ ಏಳು ಕೋಟಿ ಇದೆ, ಏಳು ಕೋಟಿ ನಲವತ್ತು ಲಕ್ಷದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇದು ವರದಿ ಅವೈಜ್ಞಾನಿಕ ಅಂತಕ್ಕಂಥ ವಾದ ವಿರೋಧ ಪಕ್ಷದವರು ಹೇಳ್ತಾರೆ. ಆದ್ರೆ ಅವತ್ತಿನ ದಿವಸಕ್ಕೆ ಎರಡ್ ಸಾವಿರದ ಹದಿನೈದಕ್ಕೆ ಯಾವ ಜನಸಂಖ್ಯೆ ಇತ್ತು, ಆ ಜನಸಂಖ್ಯೆಯಲ್ಲಿ ಇವರು ಸುಮಾರು ತೊಂಬತ್ತು ಪರ್ಸೆಂಟ್ ಇಂಡಿವಿಜುವಲ್ ಆಗಿ ಮನೆಗಳಿಗೆ ಭೇಟಿ ಮಾಡಿ ಮನೆಗಳಲ್ಲಿ ಯಾರು ಹಿರಿಯರಿರ್ತಾರೆ ಅವರಿಂದ ಮಾಹಿತಿ ತೆಗೆ
ಜಾತಿ ಗಣತಿಯ ಮರುಪರಿಶೀಲನೆಯ ಪ್ರಶ್ನೆಯೇ ಇಲ್ಲ. ಬಿಜೆಪಿಗರು ವರದಿಯನ್ನ ಓದದೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ವಾಮೀಜಿಗಳ ಬಳಿಯೂ ಜಾತಿವಾರು ಅಂಕಿ ಇರಲಿಲ್ಲ. ಗಣತಿ ಮಾಡಿ ಸರ್ಕಾರ ಈಗ ಅವರಿಗೂ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಲಿ, ಆಕ್ಷೇಪಾರ್ಹ ಅಂಶಗಳಿದ್ರೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಸಚಿವ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ.
ಜಾತಿ ಗಣತಿದು ಈಗಾಗಲೇ ಬಿಹಾರಲ್ಲಿ ಮಾಡಿದ್ದಾರೆ, ಅದೇ ರೀತಿ ತೆಲಂಗಾಣದಲ್ಲೂ ಮಾಡಿದ್ದಾರೆ, ಮತ್ತೆ ಸೀಮಾಂಧ್ರದಲ್ಲೂ ಕೂಡ ಜಾತಿ ಗಣತಿಯ ವರದಿಗಳು ಬಂದಿವೆ. ಅಲ್ಲಿನೂ ಕೂಡ ಪರ ವಿರೋಧವಾದಂತಹ ಕೆಲವು ಅಂಶಗಳನ್ನ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಇಲ್ಲಿನೂ ಕೂಡ ಇದೆ. ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದಂತದ್ದು, ಮತ್ತೆ ಆಗ ಇದ್ದಂತ ನಮ್ಮ ಪಾಪ್ಯುಲೇಷನ್ ಐದು ಕೋಟಿ ಪ್ಲಸ್ ಇರ್ತಾ ಇತ್ತು, ಈಗ ಏಳು ಕೋಟಿ ಇದೆ, ಏಳು ಕೋಟಿ ನಲವತ್ತು ಲಕ್ಷದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇದು ವರದಿ ಅವೈಜ್ಞಾನಿಕ ಅಂತಕ್ಕಂಥ ವಾದ ವಿರೋಧ ಪಕ್ಷದವರು ಹೇಳ್ತಾರೆ. ಆದ್ರೆ ಅವತ್ತಿನ ದಿವಸಕ್ಕೆ ಎರಡ್ ಸಾವಿರದ ಹದಿನೈದಕ್ಕೆ ಯಾವ ಜನಸಂಖ್ಯೆ ಇತ್ತು, ಆ ಜನಸಂಖ್ಯೆಯಲ್ಲಿ ಇವರು ಸುಮಾರು ತೊಂಬತ್ತು ಪರ್ಸೆಂಟ್ ಇಂಡಿವಿಜುವಲ್ ಆಗಿ ಮನೆಗಳಿಗೆ ಭೇಟಿ ಮಾಡಿ ಮನೆಗಳಲ್ಲಿ ಯಾರು ಹಿರಿಯರಿರ್ತಾರೆ ಅವರಿಂದ ಮಾಹಿತಿ ತೆಗೆ.
ಜಾತಿ ಗಣತಿಯ ಮರುಪರಿಶೀಲನೆಯ ಪ್ರಶ್ನೆಯೇ ಇಲ್ಲ. ಬಿಜೆಪಿಗರು ವರದಿಯನ್ನ ಓದದೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ವಾಮೀಜಿಗಳ ಬಳಿಯೂ ಜಾತಿವಾರು ಅಂಕಿ ಇರಲಿಲ್ಲ. ಗಣತಿ ಮಾಡಿ ಸರ್ಕಾರ ಈಗ ಅವರಿಗೂ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಲಿ, ಆಕ್ಷೇಪಾರ್ಹ ಅಂಶಗಳಿದ್ರೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಸಚಿವ ರಾಜಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ.
ಜಾತಿ ಗಣತಿದು ಈಗಾಗಲೇ ಬಿಹಾರಲ್ಲಿ ಮಾಡಿದ್ದಾರೆ, ಅದೇ ರೀತಿ ತೆಲಂಗಾಣದಲ್ಲೂ ಮಾಡಿದ್ದಾರೆ, ಮತ್ತೆ ಸೀಮಾಂಧ್ರದಲ್ಲೂ ಕೂಡ ಜಾತಿ ಗಣತಿಯ ವರದಿಗಳು ಬಂದಿವೆ. ಅಲ್ಲಿನೂ ಕೂಡ ಪರ ವಿರೋಧವಾದಂತಹ ಕೆಲವು ಅಂಶಗಳನ್ನ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಇಲ್ಲಿನೂ ಕೂಡ ಇದೆ. ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದಂತದ್ದು, ಮತ್ತೆ ಆಗ ಇದ್ದಂತ ನಮ್ಮ